ಓಕೆ, ನಮ್ಮ ಫ್ರೆಂಡ್ ಬಂದು ಔಷಧಿ ಹೊಡಿತಾ ಇದ್ದಾನೆ ಬೀನ್ಸ್ ತೋಟಕ್ಕೆ. ಬನ್ನಿ ಹೋಗೋ ಮಾತಾಡ್ಸ್ಕೊ ಬರೋಣ. ಏ ಗೊಲ್ರಿ, ಕ್ಲೀನಾಗಿ ಹೊಡಿ. ಹಾ, ಏನ್ ನೀನು ಹೊಡಿತಾರದೆಲ್ಲ ಗಾಳಿ ಕೆತ್ಕೊಂಡು ಹೋಗ್ತೈತಪ್ಪ. ಅಣ್ಣ, ನೀ ಹಿಂದೆ ಅಲೆ ಶಕ್ತಕ್ರೆ.
ದುಬೈ.
ಹಾ, ಎತ್ ನಾಳೆ ಅಸಣ ಪಾತಿ ಮುನ್ನೆ.
ஆமா,
ಹಾಂ, ಕರೆಂಟ್ದಿದಾ?
ಅಲ್ಲ,
ಕರೆಂಟ್ದೆ
ಏರ್ಪ್ಲೇನ್ ಜೆಟ್.
ಏರೋಪ್ಲೇನ್ ಜಟ್ದ ಅಣ್ಣ. ಒಣ್ಣ ಕೊರ ಇದ್ದ ತೊಂಡ್ಕಾಯಿ ಹೆಂಗೋ ಕಣ ಏನ್ ಬಿಸಿಂಗ್ ಬೀನ್ಸ್ಲೆ ಅವ್ರ ಕಾಸಿಂಗಲ್ಲ
ಜಾಗ ಇಲ್ಲ.
ಒಣ್ಣ ಮರ ಇರಮ್ಮ
ಆயிரம் ಕೊಡು.
ಆಯ್ರ ಕೊಡು ಎತ್ನಪ್ಪ ಹಂಗೆ ಪಾರ ಮೇಲೆ ಟಾಪ್ಲೆ ಕಾಮಿಕ್ ತಾಕೇನೆ ಇಲ್ಲ.
ಉಳ್ಳವ್ರ ಬಕೆಟ್ ಕೊಂಜ
ಹೆಂಗೆ
ಟೈಟ್ பண்ணிட்டு உள்ள இருக்கடா இங்க ಬಕೆಟ್ ಇಲ್ಲ ಎತ್ಕೊಂಡು.
ಹೆಂಗೆ ಊರ ಮೇಗಣ ಪೋತ ಅಣ್ಣ ಎತ್ನಿ ಮೋಟ್ರ. ಓಯ್ ಅಂಜಿಲ್ಲಿ ಹಿಂಗ ಏದೇ ಇಲ್ಲ
பொண்ணுங்க நேரமா தாக்கலன்னே தரல ಇನ್ನ ಇಪ್ಪ ತರೀತಾ.
ಏನೇನೋ ಎದಿಕ್ರಂಗಪ್ಪ ಹಿಂಗೆ ಯಾವ್ದೋ ಒಂದು ಮದ್ದೊಡ್ತಾ ಬಿಡು. ಪೆಟ್ರೋಲ್ ಇಲ್ಲ ಏನಿಲ್ಲ, ಪುಕ್ಸಟ್ಟೆ ಕರೆಂಟ್ ಓಟಂಗ.
ವೈರ್ ಕ್ಲೀನ್ ಆಗಕ್ಕ ಹಾಂ ಅದಕ್ಕೆ ಅನ್ನೋದು ಕೂತೆ, ಅದಕ್ಕೆ ನಮ್ಮ ಮುದ್ದೆಲ್ಲ ತಿರ್ಮಕ್ ಹೋದು ವೈರ್ಲೆ. ಅಣ್ಣ ನೀರು ಬಿಟ್ಟಿರೋದು ಕೆಳಗಡೆ ಬಿಡ.
ಬಿಡು ಬಿಡ, ಇನ್ನ ಬಿಡು, ಪೈಪ್ ಆಗಿರೋದು ಬರ್ತದೆ.
ಹೇಯ್ ಓಕೆ ಫ್ರೆಂಡ್ಸ್, ಮತ್ತೆ ನಮ್ಮ ತೋಟಕ್ಕೆ ಬಂದೆ. ಏನಂದರೆ ಹಿಂದಿನ ಒಂದು ಬ್ಲಾಗಲ್ಲಿ ನೋಡಿದ್ರಲ್ವಾ, ತೊಂಡೆಕಾಯಿ ಇನ್ನು ಮೂಟೆ ಎತ್ಕೊಂಡಾಗ ಹಾಕಿದ್ದೆ. ಅದಾದ್ಮೇಲೆ ವಿಡಿಯೋ ಮುಗಿಸಿ ಇನ್ನೇನು ಬರ್ತಾ ಇದ್ದೆ, ಅಶೋಕ್ ನಮ್ಮ ಫ್ರೆಂಡ್ ಅಶೋಕ್ ನಮ್ಮ ಫ್ರೆಂಡ್ ಬಂದು ಬೀನ್ಸ್ ತೋಟದಿಂದ ಔಷಧಿ ಹೊಡ್ಕೊ ಬರ್ತಿದ್ದ. ಅವ್ನು ಸಿಗ್ದ ಅಂದ್ಬಿಟ್ಟು ಅವನ್ನ ಸ್ವಲ್ಪ ರೇಗಿಸ್ಕೊಂಡು ಇವಾಗ ಬಂದೆ. ಏನಂದರೆ ಈ ಥರ ಒಂದು ಪೆಟ್ ನೇಮ್ಗಳು ಜಾಸ್ತಿ. ಏನಂದರೆ ಅವನ ಹೆಸರು ಬಂದು ಮುರಳಿ ಅಂತ, ನಮ್ಮ ಫ್ರೆಂಡು ತುಂಬಾ ಕ್ಲೋಸ್ ಫ್ರೆಂಡು ಮುರಳಿ ಅಂತ. ಆದರೆ ಪೆಟ್ ನೇಮ್ಗಳಂತ ನಾವು ಸಿಕ್ಕಾಪಟ್ಟೆ ಇಕ್ಕೊಂಡಿರ್ತೀವಿ ನಮ್ಮೂರಲ್ಲಿ. ಏನಂದರೆ ಪೆಟ್ ನೇಮ್ಗಳು ಗೊತ್ತಾದರೆ ಇವಾಗ ಯಾರಾದರೂ ಹೊಸಬ್ರು ಬಂದು ಅವ್ರ ಹೆಸರು ಹೇಳಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆದರೆ ಈ ಪೆಟ್ ನೇಮ್ ಇರುತ್ತಲ್ವ, ಅಡ್ಡ ಹೆಸರು, ಈ ಒಂದು ಅಡ್ಡ ಹೆಸರುಗಳನ್ನ ಕರೆದ್ರೆ ಆಲ್ಮೋಸ್ಟ್ ನಮಗೆ ಗೊತ್ತಾಗೋದಿಲ್ಲ, ಅಂದರೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಅಡ್ಡ ಹೆಸರುಗಳು ಸಿಕ್ಕಾಪಟ್ಟೆ ಇದೆ ನಮ್ಮೂರಲ್ಲಿ, ನಾನಾ ಥರ ಇದೆ. ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಈ ಒಂದು ಯೂಟ್ಯೂಬ್ನ ಎಲ್ಲರೂ ನೋಡ್ತಾರೆ. ನಮ್ಮೂರಲ್ಲೂ ಕೆಲವೊಬ್ರು ನೋಡ್ತಾರೆ, ಅವ್ರೇನಾದ್ರು ನೋಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಪೆಟ್ ನೇಮ್ಗಳು ಬೇಡ. ಓಕೆ, ಅವ್ರ ತೋಟದಲ್ಲಿ ಅವ್ರ ತೋಟದಲ್ಲೂ ಕೂಡ ಡ್ರ್ಯಾಗನ್ನ ಉಣಿದಾರೆ, ಅದೆಲ್ಲ ಪಿಂದಿಗಳು ಬಂದ್ಬಿಟ್ಟಿದೆ ಆಲ್ಮೋಸ್ಟು. ಆದರೆ ನಂದು ಯಾಕೋ ಬಂದಿಲ್ಲ ನೋಡಿ, ನಂದು ಯಾಕೋ ಅನ್ನೋದು ಗೊತ್ತಿಲ್ಲ, ಇನ್ನು ಪಿಂದಿಗಳೇ ಬಂದಿಲ್ಲ, ಎಲ್ಲ ಈ ಒಂದು ರೇಂಜಲ್ಲಿದೆ, ಇನ್ನು ಪಿಂದಿಗಳೇ ಬಂದಿಲ್ಲ. ಓಕೆ, ನನಗೇನು ಅರ್ಜೆಂಟ್ ಏನಿಲ್ಲ, ಇನ್ನು ನಿಧಾನಕ್ಕೆ ಬರಲಿ, ಏನು ನೋ ಪ್ರಾಬ್ಲಮ್. ಇನ್ನು ನಮ್ಮ ಒಂದು ಆಪಲ್ ತಗೊಂಡ್ರೆ ಆಪಲ್ ಇನ್ನು ನಿಧಾನ ಬರೋದು, ಸುಮಾರು ಉಣಿ ಒಂದು ಎಂಟೊಂಬತ್ತು ತಿಂಗಳು ಆಗ್ತಾ ಬಂದಿದೆ ಗಿಡಕ್ಕೆ. ಇನ್ನು ಇದು ಕಾಯಿ ಬರ್ಬೇಕಂದ್ರೆ ತುಂಬ ವೆಯ್ಟಿಂಗ್ ಮಾಡಬೇಕು ಕಣ್ರಿ. ಇನ್ನು ಸುಮಾರು ಹತ್ತತ್ರ ಎರಡು ಕಾಲು ವರ್ಷ ಕಾಯಬೇಕು ನಮ್ಮ ಆಪಲ್ ಬರೋದಕ್ಕೆ. ಯಾವ ರೀತಿಯಾಗಿ ಬರುತ್ತೋ ನೋಡೋಣ. ಹಾಗೆಯೇ ಈ ಒಂದು ಸೊಪ್ಪು ಯಾರಾದರೂ ನೋಡಿದ್ರಾ? ನೋಡಿದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ಒಂದು ಸೊಪ್ಪು ಎಲ್ಲೂ ಕೂಡ ಸಿಗೋದಿಲ್ಲ. ಏನಂದರೆ ರೇಯರ್ ರೇಯರು ಈ ಒಂದು ಸೊಪ್ಪು ಸಿಗೋದು. ಏನಂದರೆ ಸನ್ನಿ ಸೊಪ್ಪು ಅಂತ ಕರಿತೀವಿ ನಾವು. ಸನ್ನಿ ಸೊಪ್ಪು ಅಂದರೆ ಈ ಬಾಳಂತಿಗಳಿಗೆಲ್ಲ ತುಂಬ ಇಡ್ತಾರೆ, ಕಿವಿಗಳಲ್ಲಿ ಮತ್ತು ಕಾಲಿಗೆ ಕೈಗೆ ತುಂಬ ಉಜ್ತಾರೆ. ಯಾಕಂತ ಹೇಳಿದ್ರೆ ಸನ್ನಿ ಆಗಬಾರ್ದು ಅಂತ ಬಾಳಂತಿಗಳಿಗೆ ತುಂಬ ಉಜ್ತಾರೆ ಇದನ್ನು. ಹಾಗಾಗಿ ನಾವು ಕೂಡ ಬೆಳ್ಕೊಂಡಿದ್ದೀವಿ. ಯಾರು ಗೊತ್ತು ಅಂದರೆ ನಾವೇ ಅಲ್ಲ ಮನೇಲಿ ಯೂಸ್ ಮಾಡೋದು, ನಮ್ಮ ಅಕ್ಕಪಕ್ಕದ ಮನೆಗಳವ್ರು ಯಾರಾದರೂ ಏನಾದ್ರು ಸನ್ನಿ ಆದ್ರೆ ಸಾಕು, ಇಮಿಡಿಯೇಟ್ ಆಗಿ ಬರ್ತಾರೆ, ಸನ್ನಿ ಸೊಪ್ಪು ಬೇಕು ಅಂತಾರೆ. ತೋಟ ಹತ್ರ ಬಂದ್ರೂ ಕಿತ್ಕೊಡ್ತೀವಿ, ಅಥವಾ ಅವ್ರು ಏನಾರು ಕೇಳಿದ್ರೆ ನಾವೇ ಕಿತ್ಕೊಂಡೋಗಿ ಇವಾಗ ತೋಟ ಕಡೆ ಬರ್ತೀವಿ, ಒಂದಷ್ಟು ಕಿತ್ಕೊಂಡು ಮನೆ ಕಡೆ ಹೋದಾಗ ಅವ್ರಿಗೂ ಕೂಡ ಕೊಡ್ತೀವಿ. ಯಾಕಂತ ಹೇಳಿದ್ರೆ ಸನ್ನಿ ಅನ್ನೋದು ಸಿಕ್ಕಾಪಟ್ಟೆ ಒಂದು ಡೇಂಜರು. ಅದು ಹೆಣ್ಮಕ್ಳಿಗೆ ಬಾಳಂತಿಗಳಿಗೆ ಬರೋದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಂದು ಡೇಂಜರು. ಅದು ಯಾವ ಲೆವೆಲ್ಗೆ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ, ಸನ್ನಿ ಅನ್ನೋದು ಆಗ್ಬಿಟ್ರೆ ಒಂದು ಬಾಳಂತಿನಲ್ಲಿ ಸಿಸ್ಟಮ್ ಆಗಿ ತಣ್ಣೀರು ಮುಟ್ದಿರಾ, ಗಾಳಿಗೆ ಈ ರೀತಿಯಾಗಿ ಹೋಗ್ದಿರ ಆಚೆಗಡೆ ಹೋಗ್ದಿರ ಬೆಚ್ಚಗಿದ್ದಷ್ಟು ಒಳ್ಳೆಯದು. ಏನಾದರೂ ಗಾಳಿಗೆ ಮತ್ತೆ ತಣ್ಣೀರು ಮುಟ್ಟೋದು ಇದೆಲ್ಲ ಜಾಸ್ತಿ ಏನಾದ್ರು ಕೆಲಸ ಮಾಡಿದ್ದಾರೆ ಅಂದರೆ ಸನ್ನಿ ಎತ್ತಾಕೊಳುತ್ತೆ. ಆ ಸನ್ನಿ ಏನನ್ನ ಎತ್ತಾಕೊಂಡಿದೆ ಅಂತ ಹೇಳಿದ್ರೆ ಯಾವ ಲೆವೆಲ್ಗೆ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಮೆಂಟ್ಲಾಗಿ ಹೋಗ್ತಾರೆ. ಆ ಒಂದು ರೇಂಜ್ಗೆ ಎತ್ಕೊಂಡು ಹೊರಟೋಗುತ್ತೆ ಸನ್ನಿ ಅನ್ನೋದು. ಅದು ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡುತ್ತೆ ಈ ಒಂದು ಸನ್ನಿ ಸೊಪ್ಪು ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ತೋಟದಲ್ಲಿ ಇವಾಗ ಒಂದು ಗಿಡ ಇದೆ, ನಾವು ಕೂಡ ಕಿತ್ಕೊಂತೀವಿ. ಅಂದರೆ ಹೆಣ್ಮಕ್ಳು ಕಿತ್ಕೊಳೋದು, ಗಂಡು ಮಕ್ಳು ಯಾರು ಕೂಡ ಕಿತ್ಕೊಳೋದಿಲ್ಲ ಕಣ್ರಿ ಇದನ್ನು. ಗಂಡು ಮಕ್ಳಿಗೇನು ಅವಶ್ಯಕತೆ ಇಲ್ಲ, ಹೆಣ್ಮಕ್ಳಿಗೆ ಜಾಸ್ತಿ ಅವಶ್ಯಕತೆ ಇರೋದು. ಓಕೆ, ಮೊನ್ನೆ ನಮ್ಮ ಸಪೋಟ ತುಂಬ ಚೆನ್ನಾಗಿ ಬಿಟ್ಟಿತ್ತು ಕಾಯಿಗಳೆಲ್ಲ, ಆದರೆ ಕಾಯಿ ಬಂದು ಸ್ಟೇಜ್ ಬಂದಿರಲಿಲ್ಲ. ಅದಕ್ಕೋಸ್ಕರ ಕೆಳಗಡೆ ಎಲ್ಲ ಚೆನ್ನಾಗಿ ತಾಕತ್ ಮಾಡಿ ಮತ್ತು ಔಷಧಿ ಕೂಡ ಹೊಡೆದಿದ್ದೀವಿ. ತುಂಬ ಚೆನ್ನಾಗಿ ಸುಳಿಗಳು ಬಂದು ರನ್ನಿಂಗ್ ಆಗ್ತಾಯಿದೆ. ಮತ್ತು ಯಾವ ರೀತಿಯಾಗಿ ಒಂದು ಪಿಂದಿಗಳು ಬಿಡುತ್ತೆ, ಯಾವ ರೇಂಜಿಗೆ ಈ ಸರಿ ಕಾಯಿ ಬಿಡುತ್ತೋ ಕಾದು ನೋಡಬೇಕು ಕಣ್ರಿ. ಓಕೆ, ಸಪೋಟ ಬಂದು ಆಲ್ಮೋಸ್ಟ್ ಬೇಗ ದೊಡ್ಡದಾಗಲ್ಲ, ನಿಧಾನ ಲೈಟ್. ಓಕೆ, ಯಾವಾಗ ಬರಲಿ ಬಿಡ್ರಿ ಅಲ್ವಾ. ನಮ್ಮ ಲಕ್ಷ್ಮಣ ಫಲ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗೇ ಬರಬೇಕು. ಯಾಕಂತ ಹೇಳಿದ್ರೆ ಕೆಳಗಡೆ ಬಂದು ಒಳ್ಳೆ ತಾಕತ್ ಮಾಡಿದ್ದೀವಲ್ವ, ಅದಕ್ಕೆ <laughs> ತಾಕತ್ ಮಾಡಿದ್ದೀವಿ, ಅದಕ್ಕೋಸ್ಕರ ಬರಲೇಬೇಕು. ಯಾವ ರೀತಿಯ ಕಾಯಿ ಬರುತ್ತೋ ಯಾವ ರೀತಿಯಾಗಿರುತ್ತೋ ನಾನು ಕೂಡ ಲೈಫಲ್ಲಿ ಇನ್ನೂ ಒಂದು ಸರಿನೂ ಕೂಡ ತಿಂದಿಲ್ಲ, ಅದಕ್ಕೋಸ್ಕರ ತಿನ್ನೋದಕ್ಕೆ ವೇಟಿಂಗ್ ಮಾಡ್ತಾ ಇದ್ದೀನಿ. ಈ ಗಿಡ ನೋಡ್ರೆ ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಾನೆ ಇದೆ ಹೋಗ್ತಾನೆ ಇದೆ ಹೋಗ್ತಾನೆ ಇದೆ. ಓಕೆ, ಯಾವ ಕಾಯಿ ಬರುತ್ತೋ ನೋಡೋಣ ಅಲ್ವಾ ಕಾದು. ಹಾಗೆ ಈ ಒಂದು ಮೂಸಂಬಿಗೂ ಕೂಡ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲು ಸುಮಾರು ಉಣಿ ಸುಮಾರು ಒಂದು ಎರಡು ವರ್ಷ ಆಗ್ತಾ ಬಂದಿದೆ, ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂದಿದೆ. ಇವತ್ತಿಗೂ ಕೂಡ ಕಾಯಿ ಬರಲಿಲ್ಲ ಕಣ್ರಿ. ಆ ಒಂದು ಕಾಯಿ ಬರೋದಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ದೀನಿ, ಅದಕ್ಕೂ ತಿನ್ನಬೇಕು ನಾನು. <laughs> ಹಾಗೆ ನಮ್ಮ ಬೆಟ್ಟದ ನೆಲ್ಲಿಕಾಯಿ ಅಲ್ಲಪ್ಪ, ಈ ನಡುವೆ ಕಳೆನೇ ಹೊಡೆದಿಲ್ಲ, ಇದು ಪರವಾಗಿಲ್ಲ, ತುಂಬ ಚೆನ್ನಾಗಿ ಅಂಟ್ಕೊಂಡಿದೆ. ಇದು ಬಂದು ಸುಮಾರು ಎರಡು ಸರಿನ ಎತ್ಕೊಂಬಂದು ನಾರು ಉಣಿದ್ ನಾನು, ಆದರೆ ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಅಂಟ್ಕೊಂಡಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಅಂದರೆ ಯಾರಿಗೂ ಆಸೆ ಇರೋದಿಲ್ಲ ಅಲ್ವಾ? ಬೆಟ್ಟದ ನೆಲ್ಲಿಕಾಯಿ ಅಂದರೆ ಯಾರಿಗೂ ಆಸೆ ಇಲ್ಲ, ಸಿಕ್ಕಾಪಟ್ಟೆ ಆಸೆ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಒಂದು ಹಣ್ಣು ತಿನ್ಬಿಟ್ಟು ನೀರು ಕುಡಿದ್ರೆ ನೀರು ಎಷ್ಟು ಸ್ವೀಟಾಗಿರುತ್ತೆ ಅಲ್ವಾ. ಹಣ್ಣು ತಿಂದಾಗ ಆ ಒಂದು ಮಜಾ ಸಿಗೋದಿಲ್ಲ. ಹಣ್ಣು ತಿಂದಿದ್ದಾದ್ಮೇಲೆ ಬಾಯಲ್ಲಿ ನೀರು ಹಾಕೊಂಡ್ರೆ ಸಿಕ್ಕಾಪಟ್ಟೆ ಒಂದು ಮಜಾ ಇರುತ್ತೆ ಕಣ್ರಿ. ಈಗ ಏನಂತ ಏನಾಗ್ಬಿಟ್ಟಿದೆ, ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಬಂದು, ಈ ಬೆಟ್ಟದ ನೆಲ್ಲಿಕಾಯಿ ಬಂದು ಇವಾಗ ಡ್ರೈ ಫ್ರೂಟ್ಸ್ಗೆ ಸೇರ್ಕೊಬಿಟ್ಟಿದೆ ಅದು. ಯಾಕಂತ ಹೇಳಿದ್ರೆ ಅದನ್ನ ಕೊಯ್ದು ಒಣಗಿಸಿ ಅದು ಕೂಡ ಒಂಥರ ಡ್ರೈ ಫ್ರೂಟ್ಸ್ ಮಾಡ್ದಂಗೆ ಮಾಡ್ತಾರೆ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಡ್ರೈ ಫ್ರೂಟ್ಸ್ ತರ ಅದು ಒಣಗಿರೋದು ನಾವು ತಿಂದ್ರೆ ಆಲ್ಮೋಸ್ಟ್ ನಮ್ಮ ಬಾಯಲ್ಲಿ ಯಾವುದೇ ರೀತಿಯಾಗಿ ಒಂದು ವ್ಯತ್ಯಾಸನೂ ಕೂಡ ಗೊತ್ತಾಗಲ್ಲ, ಮಾಮೂಲಿ ತರನೇ ಇರುತ್ತೆ, ಆ ಮಾಮೂಲಿ ತರನೇ ಇರುತ್ತೆ. ಅದೇ ಈ ಒಂದು ಹಣ್ಣಿರುತ್ತಲ್ವಾ ಹಸಿದು, ಅದು ತಿಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಎಲ್ಲೂ ಕೂಡ ಮಾರೋದಿಲ್ಲ. ಈ ನೇರಳೆ ಹಣ್ಣು, ಚೇಪೆಕಾಯಿ, ಮಾವಿನಕಾಯಿ ಇವೆಲ್ಲ ಮಾರ್ದಂಗೆ ಇವ ಎಲ್ಲೂ ಕೂಡ ಈಗ ಮಾರೋದಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದು. ನೆಲ್ ಬೆಟ್ಟದ ನೆಲ್ಲಿಕಾಯಿ ಒಂದು ಕಿಲೋ ಬಂದು ಒಂದೊಂದು ಟೈಮ್ ಬರುತ್ತೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ರೇಂಜ್ಗೆ ಹೋಗುತ್ತೆ ಕಿಲೋ ಬಂದು. ನಮ್ಮ ತರಕಾರಿ ಮಾರ್ಕೆಟಲ್ಲಿ ಬರುತ್ತೆ, ಆದರೆ ಜಾಸ್ತಿ ಇಲ್ಲ, ಬಂದರೆ ಒಂದು ಒಂದು ಮೂಟೆ, ಎರಡು ಮೂಟೆ, ಮೂರು ಮೂಟೆ ಬರೋದೇ ಹೆಚ್ಚು. ಅದರಲ್ಲೂ ಏನಂತ ಹೇಳಿದ್ರೆ ಆ ಮೂಟೆ ನೋಡಿದಾಗ ಒಂದ ಎರಡ ಏನೋ ಎತ್ಕೊಂಡು ತಿನ್ನೋಣ ಅಂತ ಹೋದ್ರೆ ಆ ಒಂದು ಅಂಗಡಿ ಓನರ್ ಏನಿರ್ತಾರೆ, ಏ ಏ ಮುಟ್ಬೇಡ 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 ಯಾಕಲ್ಲಿ ಎತ್ಕೊಂಡಿದ್ರು ಸಹಿತ. ನಾನೇ ನನಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಆ ಥರ. ನನಗೆ ತಿನ್ನೋದಕ್ಕೆ ಆಸೆ ಬೆಟ್ಟದ ನೆಲ್ಲಿಕಾಯಿ, ಆದರೆ ಮುಂಡಿನಲ್ಲಿ ಏನಾರು ಒಂದು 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 ಹಣ್ಣು ಎರಡು ಹಣ್ಣು ಎತ್ಕೊಂಡು ಏನಾನು ಹೋದ್ರೆ, ಎತ್ಕೊಳ್ಳೋಣ ಅಂತ ಹೋದ್ರೆ ಕೈಯಲ್ಲಿ ಎತ್ಕೊಂಡಿದ್ರು ಕೂಡ ಏ ಏ ಅಕ್ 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 ಅಂತಾರೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕಣ್ರಿ, ಅದಕ್ಕೋಸ್ಕರ. ಓಕೆ, ಇನ್ನ ತೊಂಡೆಕಾಯಿ ಮೂಟೆ ಕೂಡ ಹಾಕಿದ್ದಾಯ್ತು. ಅಲ್ಲೊಂದು ಸ್ವಲ್ಪ ವ್ಲಾಗ್ ಮಾಡಿದೆ, ಮತ್ತೆ ನಮ್ಮ ತೋಟ ಕಡೆ ಕೂಡ ಬಂದು ಹಾಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲಿವರೆಗೂ ಕೂಡ ವ್ಲಾಗ್ ಬಂತು. ಓಕೆ, ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಏನಾದರೂ ತೋಟದಲ್ಲಿ ಏನೋ ಕೆಲಸ ಇಲ್ಲ, ತೋಟದಲ್ಲಿ ಏನಾದ್ರು ಕೆಲಸ ಇದ್ರೆ ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ತೋರಿಸ್ತಾ ಇರ್ಬೋದಿತ್ತು. ಏನು ಮಾಡೋದು, ಇವತ್ತೇನು ಕೆಲಸ ಇಲ್ಲ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋದು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸೋ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.